Bigg Boss winner ಘೋಷಿಸಿ ಶಾಕ್ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್. ವಿನ್ನರ್ ಘೋಷಿಸ್ತಾ ಇದ್ದಂತೆ ದಡ ದಡ ಹೊರಟ ಕಿಚ್ಚ ಸುದೀಪ್. ಬಿಗ್ ಬಾಸ್ ಫ್ಯಾನ್ಸ್ಗಳಿಗೆ ಕಿಚ್ಚ ಸುದೀಪ್ ಶಾಕಿಂಗ್ ನ್ಯೂಸ್. ಇನ್ಮುಂದೆ ಬಿಗ್ ಬಾಸ್ ಶೋ ಹೋಸ್ಟ್ ಮಾಡಲ್ಲ ಕಿಚ್ಚ. ಬಿಗ್ ಬಾಸ್ ಶೋಗೆ ನಟ ಕಿಚ್ಚ ಸುದೀಪ್ ವಿದಾಯವನ್ನ ಹೇಳಿದ್ದಾರೆ. ಮುಂದಿನ ಸೀಸನ್ನಿಂದ ಬಿಗ್ ಬಾಸ್ ಶೋ ನಡೆಸಲ್ಲ ಕಿಚ್ಚ.
ಸೀಸನ್ ಇಲೆವೆನ್ ವಿನ್ನರ್ is Hanumantha.
ಈಗಾಗಲೇ ಬಿಗ್ ಬಾಸ್ ಶೋಗೆ ಕಿಚ್ಚ ಸುದೀಪ್ ವಿದಾಯವನ್ನ ಹೇಳಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳ ಬಿಗ್ ಬಾಸ್ ಪಯಣಕ್ಕೆ ಕಿಚ್ಚ ಗುಡ್ ಬೈ ಹೇಳಿದ್ದಾರೆ. ನಿಜಕ್ಕೂ ಕೂಡ ಇದು ಎಲ್ಲೊಂದ್ ಕಡೆ ಸುದೀಪ್ ಅಂತ ಅಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂತ ಅಂದ್ರೆ ಕಿಚ್ಚ ಸುದೀಪ್ ಅನ್ನುವಂತ ವಾತಾವರಣ ಇತ್ತು. ಅಂದ್ರೆ ಅಷ್ಟೊಂದು ಅದ್ಭುತವಾಗಿ ಆ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ರು ಪ್ರತಿ ವರ್ಷವೂ ಕೂಡ. ಹನ್ನೊಂದು ಸೀಸನ್ಗಳನ್ನ ಒಬ್ಬರೇ ಹೋಸ್ಟ್ ಆಗಿ ನಡೆಸಿಕೊಟ್ ಕೊಟ್ಟಿದ್ದು ಅದು ಕಿಚ್ಚ ಸುದೀಪ್ ಅವರು. ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ನಟರು, ಬೇರೆ ಬೇರೆ ಹೋಸ್ಟ್ಗಳೆಲ್ಲ ನಡೆಸ್ಕೊಟ್ಟಿದ್ದಾರೆ ಬೇರೆ ಬೇರೆ ಭಾಷೆಗಳಲ್ಲಿ. ಆದರೆ kannada ಅಂತ ಬಂದಾಗ ಇಡೀ ಹನ್ನೊಂದು ವರ್ಷಗಳ ಕಾಲ ನಡೆಸಿಕೊಟ್ಟಿದ್ದು ಒಬ್ಬರೇ ಹೋಸ್ಟ್, ಅದು ನಮ್ಮ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು. ಆದ್ರೆ ಈಗ ನೋಡಿದ್ರೆ ದಿಢೀರನೆ ವಿದಾಯವನ್ನ ಹೇಳಿದ್ದಾರೆ. ಬಹಳ ನೋವಿನ ಸಂಗತಿ. ಅದರಲ್ಲೂ ನಿನ್ನೆ ಬಿಗ್ ಬಾಸ್ ವಿನ್ನರ್ ಘೋಷಣೆ ಮಾಡಿದ್ರು ಕಿಚ್ಚ ಸುದೀಪ್ ಅವರು. ಅದಾದ ನಂತರ ದಡದಡನೆ ಹೊರಟು ಬಿಡ್ತಾರೆ ಅಲ್ಲಿಂದ. ಅದು ಎಲ್ಲೋ ಒಂದ್ ಕಡೆ ಕೊನೆಗೆ ಏನಾದರೂ ಭಾಷಣ ಮಾಡ್ತಾರಾ ಅಥವಾ ಇನ್ನೇನೋ ಹೇಳ್ತಾರಾ ಅಭಿಮಾನಿಗಳಿಗೆ, ಅಂದರೆ ಲಾಸ್ಟ್ ಮೂಮೆಂಟ್ಗೆ ಇಲ್ಲ, ನಾನು ವಿದಾಯವನ್ನ ಹೇಳ್ತಾ ಇಲ್ಲ, ಮತ್ತೆ ಮುಂದಿನ ವರ್ಷ ಬರ್ತೀನಿ ಹೊಸದಾಗಿ ಅನ್ನೋ ನಿಟ್ಟಿನಲ್ಲಿ ಏನಾದರೂ ಹೇಳ್ತಾರಾ, ಸಿಹಿ ಸುದ್ದಿ ಕೊಡ್ತಾರಾ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕಾದು ಕೂತಿದ್ರು. ಆದರೆ ನೋಡ್ ನೋಡ್ತಾ ಇದ್ದಂಗೆ ಸುದೀಪ್ ಅವರು ಅಲ್ಲಿಂದ ಜಾಗ ಕಾಲ್ ಮಾ ಖಾಲಿ ಮಾಡಿಬಿಡ್ತಾರೆ. ಅದು ಬಹಳ ನೋವಾಗುತ್ತೆ ಸುದೀಪ್ ಅವರ ಫ್ಯಾನ್ಸ್ಗೆ, ಜೊತೆಗೆ ಬಿಗ್ ಬಾಸ್ ಫ್ಯಾನ್ಸ್ಗೆ. ಯಾಕೆ ಅಂತ ಹೇಳಿದ್ರೆ ಇನ್ನು ಮುಂದೆ ಬಿಗ್ ಬಾಸ್ ಶೋನಲ್ಲಿ ಕಿಚ್ಚ ಸುದೀಪ್ ಅವರನ್ನ ನಾವು ಯಾರೂ ನೋಡಂಗಿಲ್ಲ, ಅಂದರೆ ಅವ್ರು ಬರಲ್ಲ ಅಲ್ಲಿ. ಅಂದರೆ ಇನ್ನು ಮುಂದೆ ಅವರು ಶೋನ ಹೋಸ್ಟ್ ಮಾಡಲ್ಲ. ಬಿಗ್ ಬಾಸ್ ಶೋಗೆ ನಟ ಕಿಚ್ಚ ಸುದೀಪ್ ವಿದಾಯವನ್ನ ಹೇಳಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಅವರ ತಂದೆ ನಿನ್ನೆ ಬಿಗ್ ಬಾಸ್ ಶೋಗೆ ಆಗಮಿಸಿದ್ರು, ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇಷ್ಟು ವರ್ಷಗಳ ಕಾಲ ಅವರು ಯಾವತ್ತೂ ಕೂಡ ಬಂದಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಕಿಚ್ಚ ಸುದೀಪ್ ಅವರು ಹೇಳಿದ್ರು, ನನ್ನ ತಂದೆ ಮೊದಲ ಬಾರಿಗೆ ಬಂದಿದ್ದಾರೆ, ಬಹಳ ಖುಷಿ ಆಗ್ತಾ ಇದೆ ನನಗೆ ಅಂತ ಹೇಳಿ. ಹಾಗಾಗಿ ಎಲ್ಲವೂ ಕೂಡ ಒಂದು ಇತ್ತು, ಅಂದರೆ ಹೇಳಲಾಗ್ತಾ ಇತ್ತು ಸುದೀಪ್ ಅವರದ್ದು ಇದು ಕೊನೆಯ ಒಂದು ಸೀಸನ್ ಅಂತ ಹೇಳಿ. ಅಂದಂಗೆ ಅವರು ಕೂಡ ಈ ಹಿಂದೆ ಟ್ವೀಟ್ ಮುಖೇನ ತಿಳಿಸಿದ್ರು, ಮೊನ್ನೆ ಕೂಡ ಒಂದು ಪೋಸ್ಟ್ ಮಾಡಿದರು. ಅದಾದ ನಂತರ ಇನ್ನು ಮುಂದೆ ಅವರು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಶೋ ಅನ್ನ ಹೋಸ್ಟ್ ಮಾಡೋದಿಲ್ಲ ಅಂತ ಹೇಳಿ. ಕಳೆದ ಹನ್ನೊಂದು ವರ್ಷಗಳ ಬಿಗ್ ಬಾಸ್ ಪಯಣಕ್ಕೆ ಕಿಚ್ಚ ಗುಡ್ ಬೈ ಹೇಳಿದ್ದಾರೆ.